ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಏ ಅಡವ್ಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ. ಏ ದರ್ಬಾರ ದರ್ಬಾರ ಏ ದರ್ಬಾರ ಬ್ಯಾಡೋ ದೈತ ಕಂಡ ಕಾರ್ಯ ಕೈ ಮಾಡಿ ಕರಿತಾಳ.
ಏ ದರ್ಬಾರ ದೈತ ತಾಳ
ನನ್ನ ಮರಣ ನನ್ನ ಕೈಯೊಳ ನನ್ನ ಮಾತ ಅನಬ್ಯಾಡೋ ನೀ ಗೊಲ್ಲ.
ಏಳ ನಿನ್ನ ಮರಣ ನಿನ್ನ ಸಾವು, ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತನ ಬ್ಯಾಡ ನೀ ಸುಳ್ಳ.
ಹೌದು ಹೌದು, ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಏ ಕೇಳ ಯಾಕದೆ ಆಳ
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಕೇಳ. ಮಾಯ ಕಾರತೆ ಮಾಯಕ್ಕ ಹೆಣ್ಣ ಮಗಳ, ತಿಳಿಬ್ಯಾಡುವ ಕೆಗನೆ ಸರಳ.
ಹೇ
ಮಾಯ ಕಾರತೆ ಮಾಯಕ್ಕ ಹೆಣ್ಣ ಮಗಳ, ತಿಳಿಬ್ಯಾಡುವ ಕೆಗನೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ. ಹೆಣ್ಣಿಗೆ ನೋಡಬ್ಯಾಡೋ ಕೇಳ, ಆಕೆ ಕೈಯಾಗ ಯಾಕದೆ ಆಳ.
ಜಪಕ್ಕೆ ಒಗದಂಗ ಆತು ಬಾಲಿ, ಬಲಿಯೊಳಗ ಇಲ್ಲಿ ಬಿತ್ತು ಧಾರಾಳ.
ಬಲಿ
ಏ ಬೆಕ್ಕಿಗೆ ಚಲ್ಲಾಟ ಇಲ್ಲಿಗೆ ಸಂಕಟ, ಕಾದೆ ಮಾತ ತಿಳಿ ಮನದೋಳ.
ಸಂಕಟ ತೋಳ
ಕೆಲ ಸೋರಂದ ತಪ್ಪದ ತಾಳ, ಹರಿತಾವು ಕಣ್ಣೀರಾಗಿ ಹಳ್ಳ.
ತಾಳ ಕೆಲ ಸೂರಂದು ಶಂಕ್ರು ಹನ್ನೊಂದು.
ಏನು ಏ ಅಂದ್ರ ಅವನ್ ತಾಳ ತಪ್ಪಂದಿ ಹಿಂಗ ಅವ ಮಗ ಇಬ್ರು ಕುಣಿವಲ್ಲಿ ಬಿಡು, ಅಟ್ರದಾಗ ನಿಗಸ್ಕೊಂಡು ಹೊಕ್ಕಿವು.
ಇವತ್ತಿಬ್ರೇ ಅವ್ವ ಮಗ ಇಬ್ರೇ ಕುಣಿದಿ ಇವತ್ತು. ಹೌದು
ಅದೇನಂತಾರ ಹಿಡ್ಕೊಂಡ್ ಬಂದ ನಾಯಿ ಎಂದೂ ಮಲ ಮುರಿದಿಲ್ಲ.
ಹೌದು, ಹಿಡಿಯಂಗಿಲ್ಲ ಅವ್ರು, ಬಿಟ್ಟಿದಾರ.
ಮತ್ತ ನಿಮಗಟ್ಟಿ ಬಿಟ್ಟದಲ್ಲ ಅವ್ರಿಗೆ ಎಲ್ಲಾರು ಹೋಗಿ ಮನ್ಕೋವರಕ.
ಹೌದು.
ಆ ಕೇಳು ಮೊದಲು.
ಕೆಲ ಸೂರಂದು ತಪ್ಪ
ಹೇಳ ಮುರಿತಾವ
ಹರಿತಾವ ಕಣ್ಣೀರಾಗಿ ಹಳ್ಳ
ಕೆಲ ಸೋರಂದ ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ಹಳ್ಳ
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಕೇಳ ಕೈಯಾಗ ಯಾಕದೆ ಆಳ, ಕಣ್ಣಿಗೆ ನೋಡಬೇಡ ಕೇಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಮನದಾಗ ದಾನ ಮನದಾನ ಮನದಾನ ಮುತ್ತಿನ ಮಾವ, ನಿನಗಾಗಿ ಇಟ್ಟೆ ನಿನ್ನ ಜೀವ.
ಏ
ಮನದಾನ ಮನದಾನ ಮನದಾನ.
ಏನು ಏನು ಏ ಓಹೋ, ಯಾನ್ ಹಾಡತಿ ಬೈ?
ಇದು ಹೆಣ್ಮಕ್ಳು ಹಾಡೋದು,
ಆ ಗಂಡ ಮಕ್ಳು ಹಾಡೋದು ನಾವು ಹೇಳಿದ್ವಿ.
ನೀವು ಹೇಳಿದ್ರಿ, ನಾ ಹೇಳ್ತೇನೆ.
ಏನು ಹೆಣ್ಮಕ್ಳು ಹಾಡೋದು ಹೆಂಗ ಹಾಡ? ಹಾ, ಹೆಂಗ?
ಮನದಾನ ಮುತ್ತಿನ ಮಾವ, ನಿನಗಾಗಿ ಇಟ್ಟೆ ನಿನ್ನ ಜೀವ. ಮನದಾನ ಮುತ್ತಿನ ಮಾವ, ನಿನಗಾಗಿ ಇಟ್ಟೆ ನಿನ್ನ ಜೀವ. ನೀ ನನ್ನವ ಬಾಳ ಶಾನ್ಯವ, ನೀ ನನ್ನ ಪ್ರೀತಿಯ ಮಾವ, ಕೊಡಬ್ಯಾಡ ಮನಸ್ಸಿಗೆ ನೋವ.
ಏನು ಏನು?
ನೀ ನನ್ನ ಪ್ರೀತಿಯ ಮಾವ, ಮಾಡಬ್ಯಾಡ ಮನಸ್ಸಿಗೆ ನೋವ.
ಏ ಜಗದಾಗ ಮುಗುಳಳ ಮ್ಯಾಲ ರತ್ನಾಗಿ ಒಳಿತು ಮಾಣಿಕ್ಯದ ಹೌಳ.
ಅವಳ
ಕಾಂತಣ್ಣ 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 ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ.
ಯಾರು ಯಾರು ಯಾರು? ಏ ಮಗಳ
ಸುಮಿತ್ರನ ಸಹಿತ ಹೊರದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮುರಿದಂಗ ಮುಳ್ಳ.
ಎಲ್ಲ ಸೋಮಿತ್ರಾನ ಸಾಹಿತ್ಯ ಹುರಿದಂಗೆಲ್ಲ, ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಹೆಣ್ಣಿಗೆ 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 ನೋಡು ಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಏ ಏ ಕೇಳ ಆಳ
ಹೆಣ್ಣಿಗೆ ನೋಡು ಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಕೇಳ ಮಾಯ ಕರ್ತಿ ಮಾಯಕ್ಕ ಹೆಣ್ಣ ಮಗಳ, ತಿಳಿಬ್ಯಾಡುವ ಕೆಗೆನೆ ಸರಳ. ಮಾಯ ಕರ್ತಿ ಮಾಯಕ್ಕ ಹೆಣ್ಣ ಮಗಳ, ತಿಳಿಬ್ಯಾಡುವ ಕೆಗೆನೆ ಸರಳ. ಎಣ್ಣೆಗೆ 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 ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿ ಆಳ. ಎಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿ ಆಳ.
ಏ ಜಗದಾಗ ಸಿರ್ಕನಳ್ಳಿ ಮ್ಯಾಳ ರತ್ನ ಇವ ಸಂಜಿಕೆಯಲ್ಲಿ
ಮ್ಯಾಳ ಆಣೂರ್
ಆಳೂರ ಸಿರಕನಳ್ಳಿ. ಜಗದಾಗ ಸಿರ್ಕನಳ್ಳಿ ಮ್ಯಾಳ ರತ್ನಾಗಿ ಒಳಿತು ಮಾಣಿಕ್ಯದ ಹೌಳ.
ಮ್ಯಾಳ ಮಾಣಿಕ್ಯದ
ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ.
ಹೇಳಿ ಮಯದ ಮಗಳ.
ಸುಮಿತ್ರನ ಸಹಿತ ಹೊರದಂಗೆಲ್ಲ ಹುರ್ಕೊಳ್ಳವ್ರಿಗೆ ಮುರಿದಂಗ ಮುಳ್ಳ.
ಹುರಿದಂಗೆಲ್ಲ ಸೋಮಿತ್ರಾನ ಸಾಹಿತ್ಯ ಹುರಿದಂಗೆಲ್ಲ, ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಕೇಳ ಆಳ
ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಕೇಳ ಮಾಯ ಕರ್ತೆ ಮಾಯಕ್ಕ ಹೆಣ್ಣ ಮಗಳ, ತಿಳಿಬ್ಯಾಡುವ ಕೆಗೆನೆ ಸರಳ. ಮಾಯ ಕರ್ತೆ ಮಾಯಕ್ಕ ಹೆಣ್ಣ ಮಗಳ ತಿಳಿಬ್ಯಾಡು ಆಕೆಗೆ ಸರಳ. ಹೆಣ್ಣಿಗೆ ನೋಡಬ್ಯಾಡು ಕೇಳ, ಆಕೆ ಕೈಯಾಗ ಯಾಕದ್ಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದ್ಯಾಳ. ಆ ಆ
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೊಂಡ್ರುವದೈತಿ ಜಂತಿಲದ ಮನೆಯಾಗ, ಚಿಂತಿಲದ ಕೊಂಡ್ರುವದೈತಿ ಜಂತಿಲ್ಲದ ಮನೆಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ, ಚಿಂತಿಲ್ಲದ ಕೂಡುದೈತಿ ಜಂತಿಲ್ಲದ ಮನೆಯಾಗ.
ಆ ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ.
ಜೀವನ ಯೌವನ
ಆ ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಆಯಾತಕ ಗಳಿಕೆ ಮಾಡ್ತಿದ್ದಿ ಸೋಕಿ,
ಟ್ರೇನ ಏ ಯಾತಕ್ಕ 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 ಗಳಿಕೆ ಮಾಡ್ತಿದ್ದಿ ಸೋಕೆ.
ಏ ಯಾತಕ ಗಳಿಕೆ ಮಾಡ್ತಿದ್ದಿ ಸೋಕಿ, ಸಾವು ಬರುದು ತಮ್ಮ ನಿನ್ನನ್ನು ಹುಡುಕಿ,
ಏನು
ಸಾವು ಬರುದು ತಮ್ಮ ನಿನ್ನನ್ನು ಹುಡುಕಿ. ಏನೈತಿ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲದ ಕೊಂಡ್ರುವದೈತಿ ಜಂತಿಲದ ಮನೆಯಾಗ, ಚಿಂತಿಲದ ಕೊಂಡ್ರುವದೈತಿ ಜಂತಿಲ್ಲದ ಮನೆಯಾಗ.
ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕೂಡುದೈತಿ ಚಿಂತಿಲ್ಲದ ಮನೆಯಾಗ, ಚಿಂತಿಲ್ಲದ
ಐತಿ ತಿಲದ ಮನೆಯಾಗ, ಜಂತಿಲದ ಕೊಂಡ್ರುವದೈತಿ ಜಂತಿಲ್ಲದ ಮನೆಯಾಗ, ಜಂತಿಲ್ಲದ ಮನೆಯಾಗ, ಜಂತಿಲ್ಲದ ಮನೆಯಾಗ.
ಜಂತಿಲ್ಲದ ಮನೆಯಾಗ, ಜಂತಿಲ್ಲದ ಮನೆಯಾಗ.